ಸುಮ್ಮನೆ ಬೇಜಾರಾಗುತ್ತೆ ಅಂತೇಳಿ ಹೊಲ್ತಕ್ಕೇನೋ ಬಂದ್ವಿ. ಆದರೆ ಬರೇ ಕೈಯಾಗೆ ಹೋಗ್ಬಾರ್ದು ಅಂಜಲಿ, ಬರೇ ಕೈಯಾಗಂತೂ ಹೋಗ್ಬಾರ್ದು. ಹೊಲ್ತಕ್ಕೆ ಬಂದಮೇಲೆ ಒಂದು ಕಾಯಾದರೂ ತಗೊಂಡೋಗ್ಬೇಕು, ಇಲ್ಲ ಅಂತಂದರೆ ಒಂದೂವರೆ ಸೌದೆನಾದರೂ ತಗೊಂಡೋಗ್ಬೇಕು. ಅದಕ್ಕೇನೆ ನೋಡು ಏನು ಮಾಡೋಣ, ಏನು ಮಾಡ್ಬೋದು ಅಂತ ನೋಡು. ಸುಮ್ಮನೆ ಅಂತೂ ಇರಬಾರ್ದು. ಕಾಯಿ ಇದಾವಲ್ಲೇ ಮರದಾಗೆ ನೋಡಿ ಹೆಂಗೆ ಹಿಡ್ದೈತೆ, ಹಂಗೇನೆ ಯಾಕೆ ಹಿಡ್ದೈತಿ. ಇವಾಗ ನಮ್ಮ ಬಸಪ್ಪೇನು ನನಗೇನು ಜೀವನ ಸುಖಂತ ಹೇಳಿ ನನಗೇನೇನು ಕೊಟ್ಟಿಲ್ಲ, ಏನು ಕೊಡೋದು ಇಲ್ಲ. ತೋಟದಾಗೆ ಕಾಯಿ ಹಂಗೆ ಇದ್ದಾವೆ. ಅಯ್ಯಪ್ಪ ಇಲ್ಲ, ಇವತ್ತೆಲ್ಗ ಹೋಗ್ಯಾವನಿ. ಕಂಪ್ಲೇಂಟ್ ಕೊಡ್ತೀನಿ ಅದು ಇದು ಅಂತ ಹೇಳ್ತಿದ್ದ, ಅವನೇನು ಕೊಡೋದಿಲ್ಲ ಏನಿಲ್ಲ. ಆದರೆ ಇವಾಗ ಕಂಪ್ಲೇಂಟ್ ಕೊಡ್ತೀನಿ ಕಂಪ್ಲೇಂಟ್ ಕೊಡ್ತೀನಿ ಅಂತ ಇದ್ದಾರೆ. ನೋಡೋಣ ಅದಲ್ಲಿ ಕೊಡ್ತಾರೆ ಹೆಂಗಂತ. ಕೊಡಲ್ಲ ಹೇಳು, ಸುಮ್ಮನೆ ಹೇಳ್ತಾರೆ. ಅದಕ್ಕೆ ಅಯ್ಯಪ್ಪ ಇಲ್ಲ ಎತ್ತ ಹೋದ. ನಿಮ್ಮ ತಿಪ್ಪನ್ ಕರ್ಕೊಂಡು ಎತ್ತ ಹೋಗ್ಯವನಿ. ಅದಕ್ಕೇನೆ ನೋಡು ಕಾಯಿ ಎಲ್ಲನ ಕೇಳ್ಸಾನೆ, 30-40 ರೂಪಾಯಿ 50 ರೂಪಾಯಿ ಒಂದು ಕಾಯಿ ರೈಟ್ ಐತೆ. ಅದಕ್ಕೆ ಒಂದು 10-20 ಕಿತ್ಕೊಂಡು ಹೋಗೋಣ, ಸುಮ್ಮನೆ ಕಿತ್ಕೊಂಡು ಹೋಗ್ಬೋದು. ಹೆಂಗೆ ಹಿಡ್ದೈತೆ ನೋಡು. ಆ ಮಳೆ ಬಂದೈತಲ್ಲ, ತ್ಯಾವಕ್ಕೂ ಅದಕ್ಕೂ ಕೇಳಿಸಿಲ್ಲ ಬಸಪ್ಪ ಕಾಯಿ. ಅದಕ್ಕೇನೆ ಕಿತ್ಕೊಂಡು ಹೋಗೋಣ. ಸುಮ್ಮ ಕಿತ್ಕೊಂಡು ಹೋದ್ರೆ ಯಾವ್ದು ಇರಲ್ಲತ್ತ. ಕಿತ್ಕೊಂಡು ಹೋಗೋಣ ನಡಿ. ಕಿತ್ಕೊಂಡು ಹೋಗಿ ಮಾರ್ಕೆಮಕ್ಕಾಗುತ್ತೆ. ಹೆಂಗ 1,000 ರೂಪಾಯಿ ದೊಡ್ಡ ಆಗುತ್ತೆ, ಯಾತ್ಕ ಆಗುತ್ತೆ 1,000 ರೂಪಾಯಿ ನಾವು ಕಿತ್ಕೊಂಡು ಹೋಗೋಣತ್ತ. ಏನು ಮಾಡೋಣ, ಇಷ್ಟೊಂದು ಗಿಡ ಇದ್ಬೇಕಾರೆ ಯಾವ್ದೇನು ಗೊತ್ತಾಗಲ್ಲ ಏನಿಲ್ಲ. ಗೊತ್ತಾದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ ಹೇಳ್ಬಿಡು. ಏನು ನಿನಗೇನೇನು ಅಧಿಕಾರ ಇಲ್ವಿ? ಅದೇ ಮತ್ತೆ. ಈಗ ನಾವು ಸುಮ್ಮನೆ ಕುಕ್ಕೊಂಡು ಕುಕ್ಕೊಂಡು ಅಂತಾಗಿ ಬೇಜಾರಾಗುತ್ತೆ ಅಂತ ಬಂದ್ವಿ. ಬಂದಿದ್ದಕ್ಕೆ ಏನೋ ಒಂದು ನಾವು ಒಂದಿಷ್ಟು ಆದಾಯ ಎಂಬುದು ಗಿಟ್ಟಿಸ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೇನೆ ಏನೋ ಒಂದು ಮಾಡೋಣ ಅಂತ ಹೇಳಿ ನೋಡ್ತಾ ಇದ್ದೀನಿ. ಈಗ ನನಗೇನೇನು ಕೇಳೋ ಅಧಿಕಾರ ಇಲ್ಲ. ಬಸಪ್ಪೇನು ಬಂದು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತಂದರೆ ನನಗೂ ಹೇಳೋವಷ್ಟು ಅಧಿಕಾರ ಐತೆ, ನನಗೂ ಈ ಹೊಲ್ದಾಗೆ ಅಧಿಕಾರ ಐತೆ, ಅದಕ್ಕೆ ನನಗೂ ನಾನು ಬರೋ ಅಂತ ಹಕ್ಕಿರೋದಕ್ಕೆ ನಾನು ಬಂದಿರೋದು ಅಂತ ಹೇಳಿ ನಮ್ಮ ಬಸಪ್ಪನ ಮೇಲೆ ನಾನು ಜೋರು ಮಾಡ್ಬೋದು. ಆದರೆ ಇವಾಗ ಈ ಯಾಕೆ ಅಂತೇಳಿ ಸುಮ್ಮನೆ ಇದ್ದೀನಿ ಅಷ್ಟೇ. ಇವಾಗ ನಾನೇನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಬರಲೇ ಹೇಳು, ಬಂದ್ರೆ ನಾನು ಹೇಳೋವಷ್ಟು ಶಕ್ತಿ ಐತೆ ನನಗೆ. ಅಲ್ಲ ಮರ ನೋಡಿದ್ರೆ ರಾಸ್ ದೊಡ್ಡವಿದೆ, ಇವಾಗ ಹೆಂಗೆ ಕೇಳ್ತೀಯ? ಹಾಂ, ನಿನಗೆ ಹತ್ತಕ್ಕಾಗುತ್ತೆ? ಮೊದಲೇ ಮೊನ್ನೆ ಕರೆಂಟ್ ಶಾಕ್ ಹೊಡಿಸ್ಕೊಂಡು ಕೈ ಕಾಲಿಗೆ ಶಕ್ತಿ ಇಲ್ಲ ಅಂತೀಯ. ನನಗಂತೂ ಮರ ಹತ್ತಕ್ಕೂ ಬರಲ್ಲ. ನಿನಗೆ ಬಂದ್ರೂ ಪಾಪ ನಿನಗೆ ಶಕ್ತಿ ಇಲ್ಲ ಅಂತ ಹೇಳ್ತೀಯ, ಹೆಂಗೆ ಹತ್ತಕ್ಕಾಗುತ್ತೆ? ಮರ ನೋಡಿದ್ರೆ ಏಳು ದೊಡ್ಡವು, ಕಾಯಿ ನೋಡಿದ್ರೆ ಎಲ್ಲ ಮ್ಯಾಲೆ ಇದ್ದಾವೆ. ಹಾಂ, ಹೆಂಗೆ ತಗೊಂಬಕ್ಕಾಗುತ್ತೆ ಹೇಳು? ಏ ಅಲ್ಲಿ ಮಾದಪ್ಪ ಇದ್ದಾನೆ. ಮಾದಪ್ಪನ ಕರಿತೀನಿ ತಡಿ. ಏ ಮಾದಪ್ಪ, ಏ ಮಾದೇಶ, ಮಾದೇಶಪ್ಪ, ಮಾದೇಶಪ್ಪ, ಏ ಬಾರೋ ಇಲ್ಲಿ. ಹ್ಞೂ ಕುರಿ ಮರಿ ಬಿಡ್ಕಂಡೈತಿ. ಏ ಅದು ಮೊದಲೇ ಒಳ್ಳೇದಲ್ಲ ಬಿಡು, ಯಾಕೆ? ಏ ಬೋಲು ಇದ್ರಂಥದ್ದೆಲ್ಲ ಅದು ದುಡ್ಡು ಪಡು ಕೊಡ್ಲಿ ನೋಡವ, ನಿನಗೆ ದುಡ್ಡು ಕೊಡಲಿಲ್ಲ ಅಂತ ನಿಂಗೆ ಗುಡಿಸ್ಲಿ ಬೆಂಕಿ ಇಕ್ಕಿದ್ನಲ್ಲ. ಒಂದು ಸವಾಸ್ ಬೇಡ ಸುಮ್ಕಿರು, ದುಡ್ಡು ದುಡ್ಡು ಅಂತಿರ್ತಾನೆ. ಎಲ್ಲದಕ್ಕೂ ದುಡ್ಡು ಕೇಳ್ತಾನೆ. ಏ 100 ರೂಪಾಯಿ ಎಣ್ಣೆ ಕೊಡ್ಸೋದು, 100 ರೂಪಾಯಿ ಎಣ್ಣೆ ಕೊಡಿಸ್ತೀವಿ ಅಂತೇಳಿ ಹೇಳೋಣ. ಬಾರಪ್ಪ ಮದಪ್ಪ, ಬಾರೋ ಇಲ್ಲಿ. ಮದೇಶ, ಮದೇಶ.
ಏನ ಯಾಕ ಯಾಕ ಹೇಳ, ಏನಾಗ್ಬೇಕು ಕೇಳಿ ಇವಾಗ. ನನಗೆ ಕುರಿ ಮರಿ ಅಲ್ಲಿ ಹೋಗ್ತವೆ ಅವು, ಬೈತಾರೆ, ಬಸಣ್ಣ ಬೈತಾನೆ, ಯಾಕೆ ರಾಗ್ಯಕ್ಕೆ ಹೋಗ್ತವೆ, ಕುರಿ ಮರಿ ರಾಗ್ಯಕ್ಕೆ ಹೋಗ್ತವೆ, ಯಾಕೆ ಹೇಳು, ಯಾಕೆ ಹೇಳು.
ಓಯ್ ಬಾರ ಮರ, ನಾವೆಲ್ಲ ನೋಡ್ಕೊಂತೀವಿ. ಏನು ಎರಡು ಕುರಿ ಮರಿ ಹೊಡ್ಕೊಂಬಂದಿರೋದಕ್ಕೆ ಏನು ಹಂಗೆ ಒಂದು 50 100 ಐದವಮ್ಮಂಗೆ ಆಡ್ತಾ ಇದೆಯಾ ನೀನು? ಎರಡು ಎರಡು ಕುರಿ ಮರಿ ಹೊಡ್ಕೊಂಬಂದು ಅವನು ಎಲ್ಲಿ ತಂದಿದ್ದ ಏನ? ಯಾರ ಕೊಟ್ಟಾರ ಅಲ್ಲಿ? ನನ್ನೆಲ್ಲ ಹೋಗಿದ್ಯಾನ ಕಿತಾಪತಿ ಬದುಕು ಮಾಡೋಕ್ಕೆ? ಅದಕ್ಕೆ ಯಾರ ಕೊಟ್ಟವ್ರೆ? ಅವನ ಎರಡು ಕುರಿ ಮರಿನ ಒಂದು 2 ದಿನ ಮೇಯಿಸಿ ಮಾರನ ದುಡ್ಡಾಗುತ್ತೆ ಅಂತ, ನಿನಗೆ ಎಣ್ಣೆ ಪಣ್ಣಿಗೆ ದುಡ್ಡಾಗುತ್ತೆ ಅಂತ ಅಲ್ವಿ?
ಹೇಳು ಇವಾಗ ಏನಾಗ್ಬೇಕು ಹೇಳು.
ಇವಾಗ ಅಣ್ಣೆ ಮಾದೇಶಣ್ಣಯ್ಯ, ಇಲ್ಲಿ ನೋಡಿ, ನಾನು ಬೇಕಾದರೆ ಕುರಿ ಮರಿ ಅವೆರಡ ನೋಡ್ಕೊಂತೀವಿ. ಹಂಗೆ ಮರ ಹತ್ತಿ ಒಂದೆರಡು ಕಾಯಿ ಅಂತ ಕಿತ್ಕೊಡು ಸೊಣಕಾಯಿ. ಕಾಯಿ ಬೇಕು ಅಂತ ಹೇಳಿ ಬಂದಿದ್ದೀವಿ. ಅದಕ್ಕೆ ಮರ ಹತ್ತಿ ಕಿತ್ಕೊಡು, 100 ರೂಪಾಯಿ ದುಡ್ಡು ಕೊಡ್ತೀವಿ.
ಯೋಸ್ ಯೋಸ್ ಕೇಳೋದು, ಹಾಂ, ಎಷ್ಟು ಕೇಳಬೇಕು? 100 ರೂಪಾಯಿ ಅಷ್ಟೇ ಕೊಡೋದು? ನನಗೆ ಒಂದು 200 ರೂಪಾಯಿ ದುಡ್ಡು ಕೊಡಿರಿ. 200 ರೂಪಾಯಿ ಕೊಟ್ಟರೆ ಕೇಳ್ತೀನಿ. 100 ರೂಪಾಯಿಗೆಲ್ಲ ತಕ್ಕಲ್ಲ ಮರ. ಹ್ಞೂ, ಒಂದು 200 ರೂಪಾಯಿ ಅಂತೂ ಬೇಕು, ಬರಾಬರಿ ಒಂದು 200 ರೂಪಾಯಿ ಅಂತೂ ದುಡ್ಡು ಬೇಕು.
ಒಂದು 50 ಕಾಯಿ ಕೀಳಪ್ಪ, 200 ರೂಪಾಯಿ ಕೊಡ್ತೀವಿ. 50 ಕಾಯಿ ಕಿತ್ತಾಕ್ಬೇಕು ನೀನು. 50 ಕಾಯಿ ಕಿತ್ತಾಕಿರಿ ಕೊಡ್ತೀನಿ ನೋಡಪ್ಪ. 50 ಕಾಯಿ ಕಿತ್ತಾಕ್ತೀಯಾ? ಒಂದು 2-3 ಮರದಾಗೆ ಕಿತ್ತಾಕ್ಬಿಡು. ಒಂದು 50 ಕಾಯಿ ಕಿತ್ತಾಕು, ಕೊಡ್ತೀವಿ. 50 ಕಾಯಿ ಕಿತ್ತರೆ ಹೆಂಗಲ್ಲ ಅಂದ್ರೂ ಒಂದು 2000 ರೂಪಾಯಿ ದುಡ್ಡಾಗುತ್ತೆ. ಕೇಳು, ಒಂದು 200 ರೂಪಾಯಿ ತಾನೇ ಕೊಡೋಕ್ಕಾಗುತ್ತೆ, ಕಿತ್ತರೆ ಕೇಳಪ್ಪ. ತೀರಾ 200 ರೂಪಾಯಿ ಕೊಡ್ತೀವಿ, ನೀನು ಕೇಳ್ದಟ್ಟೆ ಕೊಡ್ತೀವಿ, ಕಿತ್ತಾಕು. ಕಾಯಿನ ಹಂಗೆ ಒಂದು ಒಂದು ಐದು ಆರ ಒಂದು ಎಳ್ನೀರು ಕಿತ್ತಾಕು, ಒಂದು ಹೊತ್ತು ಎಳ್ನೀರು ಕಿತ್ತಾಕು. ತಲಕ್ಕೆ ಎರಡು ಎರಡು ಒಂದು ಮೂರು ಮೂರು ಕುಡಿತೀವಿ. ಎದಾಗ ಎರಡು ಬೈನಾಗ ಎರಡು ಹಿಂಗೆ ಕುಡಿತೀವಿ. ನಿದ್ರೆ ಇರಲಿ ಎರಡು. ಎಳ್ನೀರು ಕುಡಿಬೇಕು ಒಳ್ಳೇದು, ಎಳ್ನೀರು ಕುಡಿದ್ರೆ ಒಳ್ಳೇದು. ಹಂಗೆ ಕಿತ್ತಾಕ ಅಣ್ಣ. ಕಿತ್ತಾಕು.
ಈ ಮರದಾಗ ಕೇಳಾನಿ ಏನಕ್ಕ ಇದ್ದಾವೆ? ಈ ಮರದಾಗ ಒಂದು 20 ಆಗ್ತವೆ, 20 ಮ್ಯಾಲೆ ಆಗ್ತವೆ, ಒಂದು 25 30 ಆಗ್ತವೆ ಇದ್ರಾಗೆ ಕೇಳಾನಿ.
ಸಕ್ಕಡೆ ಕೇಳಬೇಡ, ಓಸ್ರಾಗುನು ಎಲ್ಲದ್ರಾಗ ಒಂದು ಐದೈದು ಹತ್ತು ಹತ್ತು ಕೇಳು ಅಂತ ನಾನು ಹೇಳ್ತಾ ಇರೋದು. ಒಂದು ಐದು ಹತ್ತು ಹತ್ತು ಕೇಳು.
ಹಂಗೆಲ್ಲ ಆಗಲ್ಲ, ಐದೈದು ಹೊತ್ತು ಹತ್ತು ಕೇಳಕ್ಕೆ ಸೊಕ್ಕಡ ಕೆಟ್ಟು ನೀನು ಸುಮ್ಮನೆ ಹಾಕಿ ಮತ್ತೆ ಕಲ್ಕಳ್ರಿ ಅಷ್ಟೇ. ನಾನು ಜಾಸ್ತಿ ತಲೆ ಕೆಡಿಸ್ಬೇಡ್ರಿ.
ಕೇಳ ಮರೆ. ಒಂದೆಲ್ಲ ಇವನು ಒಂಥರ ಮೆಂಟ್ಲಿದ್ದಂಗೆ, ಯಾವಾಗ ಹೆಂಗಿರ್ತಾನೆ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ಸತಿ ಶನಕ್ಕಿದ್ದಾಗ ಶನಕ್ಕಿರ್ತಾನೆ, ಒಂದೊಂದು ಸತಿ ಹೊಡ್ಕಾಯ ಅಂತ ಶನಕ್ ಮಾತಾಡಿಸ್ತಾನೆ, ಒಂದೊಂದು ತಡಿ ಹಂಗೇನೆ ಹಿಂಗೆ ಬತ್ತಾನೆ. ನಿಮಗೆ ನಿಮ್ಗೇನು ನೋಯ್ತೈತೆ, ನಿಮಗೆ ನಿಮ್ಗೇನು ನಿಮ್ಗೇನು ಅಂತ ಹೇಳಿ ಹಂಗೆ ಬೈಕ್ ಬಂದಂಗೆ ಮಾತಾಡ್ತಾನೆ. ನಿಮಗೆ ನಿಮಗೆ ನಿಮ್ಗೇನು ನೋಯ್ಬೇಕಾಯ್ತೆ, ನಮಗೆ ಮುದ್ದಿಲ್ಲ, ನಮಗೆ ನಾವು ಅಲ್ಲಿ ಓಡಾಡ್ಬೇಕು ಹಂಗೆ ಹಿಂಗೆ ಅಂತ ಹೇಳಿ ನನ್ನಂತೂ ಬೈಕ್ ಬಂದಂಗೆ ಬೈತಾನೆ. ಒಂದೊಂದು ತಡಿ ಮಾತಾಡ್ಸಿದ ಯಾಕನ ಮಾತಾಡ್ಸಿದ್ ನಮ್ಮಂಗೆ ಆಯ್ತು ಒಂದೊಂದು ತಡಿ ಯಾಕ ಅಂತ ಅವನೇ ಮಾತಾಡಿಸ್ತಾನೆ ಹಂಗೆ, ಒಂಥರ ಅರ್ಧಿಕ್ಲಿದ್ದಂಗೆ. ಅದಕ್ಕೆ ಸುಮ್ಮನಿರು. 200 ರೂಪಾಯಿ ಕೇಳ ಅವನೇ ಕೊಡೋಣತ್. ಮರದಾಗಳವೆಲ್ಲ ಸಕ್ಕಡೆ ಕೇಳ್ತಾನಂತೆ, ಕೇಳ ಸಕ್ಕಡೆಗೆಲ್ಲ. ಮೆಲ್ಲಕಪ್ಪ ಸ್ವಾಮಿ, ಮೆಲ್ಕೆ ಮೆಲ್ಕತ್ತು ಮರನ ಹೆಂಗ ಬಂದಿತ್ತು ನೀನು ಕಾಯಿ ನೆನೆಸ್ಕೊಂಡು ಹೇಳತ್ತ. ನೀನು ಬರೀ ಕೈಯಾಗ ಇನ್ನೇನು ಹೋಗಲ್ಲ, ಒಂದು 50 ಕಾಯಿ ತಣ ಶೀಲ ಇದಾವೆ ನಮ್ಮ ಶೀಲ ಇದಾವೆ. ಹೆಂಗೆ ತಗೊಳೋಣ ಕಾಯಿ ನಾನು ಎಲ್ಲ ಐತೆ ಹೇಳು ಒಂದು ಚೀಲ. ನಾನು ಅವತ್ತು ಇಕ್ಕಿದ್ದೆ ಒಂದು ಚೀಲ ಐತೆ, ಹಂಗೆ ಒಂದಿಷ್ಟು ಕೈಯಾಗ ಹಿಡ್ಕೊಂಡು ಹೋಗಕ್ಕೆ ಅವು ತೆಳ್ಳೀರು ಪಳ್ಳೀರು ಅಂತವಿಲ್ಲ ಅಂದರೆ ಇವನಿಗೆ ಕಟ್ ಕಳ್ಸೋದು. ಅಲ್ಲಿ ಮಂತ ಕಿಕ್ ಬಾ ಅಂತ ಹೇಳಿ, ಇಲ್ಲಾಂದರೆ ಎರಡು ಚೀಲ ಇನ್ನೊಂದು ಚೀಲ ತಗೊಂಬಂದು ಇಬ್ಬರಳ ತಾಮದ ಆಗ್ಲೇ ಹಂಗೆ ಕೇಳವು.
ಹೆಂಗೆ ಮಾರ್ಕೆಮಕ್ಕಾಗುತ್ತೆ ಹೇಳು? ಹೆಂಗೆ ಒಂದೆರಡು ದುಡ್ಡಾದ್ರತ್ತ ನಮ್ಗೆ ಹೆಂಗೆ ಒಂದಿಟ್ಟು ಅಡುಗೆ ಪಡ್ಗೆ ಮಾಡೋಕ್ಕೂ ಅದಕ್ಕೂ ಇದಕ್ಕೂ ತರಕಾರಿ ಪರ್ಕಾರಿ ತರೋಕೆ ಹೆಂಗೆ ದುಡ್ಡಾಗುತ್ತೆ. ಇನ್ನೇನು ಮಾಡ್ತೀಯ? ನನಗೂ ಯಾರೂ ಇಲ್ಲ, ನಿನಗೂ ಯಾರೂ ಇಲ್ಲ, ಇಬ್ಬರಳು ಹೊಂದಾಣಿಕೆಯಿಂದನ ಹೆಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೀವಲ್ಲ, ಅದಕ್ಕೇನೆ ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು? ನಮಗಂತೂ ಇವಾಗ ಯಾತನ ಕೆಲ್ಸಕ್ಕೆ ಹೋಗೋಣ ಅಂದರೆ ಆಗಲ್ಲ. ಮೊದಲು ನನಗೆ ಮಾಡೋಕ್ಕಂತೂ ಆಗಲ್ಲ ನನ್ನ ಕೈಲಿ. ಮತ್ತು ಇನ್ನೇನು ಮಾಡೋಣ? ಇಂಥ ಕಾಯಿ ಕೋಸ್ರ ಇಂಥವು ಇಂಥವು ಮಾರ್ಕೊಂಡಾದ್ರೂ ಜೀವನ ಮಾಡಬೇಕು. 1-2 ಸಾವಿರ ರೂಪಾಯಿ ದುಡ್ಡಾದ್ರತ್ತ ಮನೆಗೆಲ್ಲ ರೇಷನ್ ಅದು ತಗೊಂಬಂದು ಒಂದು ಮಾಡೋಣ, ಇನ್ನೇನು ಮಾಡೋಣ? ನಮ್ಮ ಕರ್ಮ ಹೆಂಗೆ ಬಿಡತ್ತ. ಒಳ್ಳೇದೇ ನೆನೆಸ್ಕೊಂಡತ್ತ. ಇನ್ನು ಯಾತನ ಇದ್ರೆ ಕಿತ್ಕೊಂಬರ ನೋಡಿ. ಇನ್ನೇನು ಮಾಡೋಕ್ಕಾಗ? ಸಾರ್ಗ ಪಾರ್ಗ ಯಾರು ಹೊಲ್ದಾಗ ನಾನು ಬದನೆಕಾಯಿ, ಟಮಾಟೆ ಹಣ್ಣು, ಹಸ್ರುಗಾಯಿ ಇಂಥವು ಯಾರಾನ ಹಾಕಿರ್ತಾರೆ, ಕಿತ್ಕೊಂಬರೋಣತ್ತ. ಇನ್ನೇನು ಮಾಡೋಣ? ಈ ಇವ್ರ ಹೊಲ್ದಾಗೆ ಇದು ಬದನೆ ಗಿಡ ಹಾಕ್ಯವ್ರೆ ನಮ್ಮ ಸಾಕಜ್ಜಿರ ಹೊಲ್ದಾಗೆ. ಹ್ಞೂ, ಹಾಕಿರ್ತಾರೆ. ಬಾ ಹೋಗೋಣ. ಹಂಗೆ ಕಿತ್ತಾಕ್ತಾರೆ ಮಾದಪ್ಪ. ಕುರಿ ಮರಿ ಹೊಡ್ಕೊಳತ್ತ ಹೋಗೋಣ ಬಾ. ಮಾದಪ್ಪ, ಹಂಗೆ ಕೇಳ್ತಿರು, ಬರ್ತೀವಿ. ಇಲ್ಲಿ ಸಾಕಜ್ಜಿರಲ್ದಾಗೆ ಬದನೆ ಗಿಡನ, ಟಮಟೆ ಹಣ್ಣಿನ ಗಿಡ, ಹಸ್ರು ಗಿಡ ಎಲ್ಲ ಹಾಕ್ಯವ್ರಂತೆ. ನಡ್ ಕಿತ್ಕೊ ಬರ್ತೀವಿ. ಸಾರಿ ಪಾರಿಗೆಲ್ಲ ನೋಡ್ಕೊಂಡು ಬರ್ತೀವಿ. ಇನ್ನೇನು ಮಾಡೋಣ? ಸುಮ್ಮನೆ ಯಾಕಮ್ಮ ಅಂತ ಕುಕ್ಕಮ್ಮ ಬದಲು ಹಿಂಗೆ ಸುಮ್ಮನೆ ಹೊಲ್ದ ಕಡೆಗೆ ಬಂದರೆ ಯಾರ ಹೊಲ್ದಾಗನ ಬದನೆಕಾಯಿ, ಟಮಾಟೆ ಹಣ್ಣು, ಹಸ್ರುಗಾಯಿ, ಸೊಪ್ಪು ಇಂಥದ್ದೆಲ್ಲ ಕುಡಿಕೊಂಡು ಹೋಗೋದು. ಇವಾಗ ನೋಡಿ, ಕಾಯಿ ಎಲ್ಲ ತಗೊಂಡು ಹೋಗ್ತೀವಿ. ಹೊಲ್ತಕ್ಕೆ ಬಂದ್ರೇನು ಯಾವುದು ಲಾಸ್ ಇಲ್ಲ. ಅಂತ ಕುಕ್ಕೊಂಡು ಸುಮ್ಮನೆ ನಾವು ಕಾಲ ಕಳೆಯೋದಕ್ಕೆ ನಾನು ಹೊಲ್ಕೊಳಕ್ಕೆ ಬಂದು ಹೆಂಗೆ ಒಂದು ಟಮಾಟೆ ಹಣ್ಣು, ಬದನೆಕಾಯಿ, ಹಸ್ರುಗಾಯಿ ಇಂಥವೆಲ್ಲ ಕುಡಿಕೊಂಡು ಹೋಗ್ಬೇಕು. ಸೊಪ್ಪು ಐತೆ, ಸೊಪ್ಪು ಕುಡಿಕೊಂಬರೋದು, ಇಂಥವೆಲ್ಲ ಮಾಡಬೇಕು. ಇಂಥವೆಲ್ಲ ಮಾಡಿದರೆ ಯೋಟ ದುಡ್ಡು ಉಳಿತಾಯ ಆಗುತ್ತೆ ನಮ್ಮದು ಅಷ್ಟೇ. ಬಿಡತ್ತ ಅಂತೇಳಿ ಸುಮ್ಮನೆ ಆಗ್ತಾರೆ ಎಲ್ಲಾನ. ಇನ್ನು ಯಾರೇನು ಕೇಳಲ್ಲ ಏನೋ. ಒಂದು ಯಾವ್ದನ ಬೆಳೆದವ ಕಿತ್ಕೊಂಡ್ರೆ ಯಾರೇನು ಏನೋ ಅಂಬಲ್ಲ. ಇವಾಗ ನೋಡು, ಕಾಯಿ ತಂಬ್ತೀವಿ. ಇವಾಗ ಕಾಯಿ ಅದು ಇದು ಅಂತೇಳಿ ಎಷ್ಟು ಕುಡಿಕೊಂಡು ಹೋಗ್ಬೋದು ಹೊಲ್ತಕ್ಕೆ ಬಂದರೆ. ಅದಕ್ಕೆ ಮತ್ತೆ ಹೊಲ್ತಕ್ಕೆ ಬಂದ್ರೆ ಏನು ಲಾಸ್ ಇಲ್ಲ. ನಡಿ ಹೋಗಂತ. ಟಮಟೆ ಹಣ್ಣು, ಬದನೆಕಾಯಿ, ಹಸ್ರುಗಾಯಿ ಅವನ್ನೆಲ್ಲ ಕಿತ್ಕೊಂಬರೋಣ. ಇನ್ನೇನು ಮಾಡೋಕ್ಕಾಗುತ್ತೆ? ಈಗ ಟಮಟೆ ಹಣ್ಣು ಸ್ಯಾನೆ ರೇಟ್ ಆಗ್ತವೆ. ಮಳೆ ಬಂದ್ರೆ ಅದಕ್ಕೂ ಅದಕ್ಕೂ ಒಟ್ಟು ಕಳೀತಾವೆ. ಹಸ್ರುಗಾಯಿ 30 ರೂಪಾಯಿ ಕಾಲು ಕೆಜಿ. ಟಮಟೆ ಹಣ್ಣು, ಇವು ಬದನೆಕಾಯಿ ಅಂತೂ ಬುಲ್ ರೇಟ್ ಆಗ್ಯಾವ. ಅದಕ್ಕಾಗಿನ ನಡಿ ಹೋಗೋಣ. ಕಿತ್ಕೊಂಬರೋಣ. ನಂಗೆ ಕೇಳ್ತಾನೆ ನೀವು ಅಣ್ಣ. ಕುರಿ ಮರಿ ಪಡ್ಕೊಂಡು ಹೋಗೋಣ. ಹೊಲ್ತಕ್ಕೆ ಬಂದಮೇಲೆ ಏನೋ ಒಂದು ತಗೊಂಡೋಗ್ಬೇಕಲ್ಲ ಅಂತ ಹೇಳಿ ಅದಕ್ಕೆ ತಗೊಂಡು ಹೋಗ್ತಾಯಿ. ಏನೋ ಒಂದು ತಗೊಂಡು ಹೋಗ್ಬೇಕು ಬಂದಮೇಲೆ. ಸುಮ್ಮನೆ ಬರೀ ಕೈಗೆ ಹೋದ್ರೆ ಲಾಸು. ಒಂದು ಕಾಯಿ ಆಗ್ಲಾಡ್ ತಗೊಳ್ಬೇಕು ಒಂದರೆ, ಸೌದೆ ಆಗ್ಲಾಡ್ ತಗೊಳ್ಬೇಕು ಒಂದರೆ, ಹುಲ್ಲಾದ್ರೂ ತಗೊಳ್ಬೇಕು ಹೊಲ್ತಕ್ಕೆ ಬಂದಮೇಲೆ. ಅದಕ್ಕಾಗಿ ತಗೊಂಡೋಗ್ತೀವಿ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.